ಬೆಳಗಾವಿಯ ಅಥಣಿಗೆ Baba Saheb doctor B R Ambedkar ಬಂದು ಹೋಗಿ ನೂರು ವರ್ಷ ಪೂರೈಸಿದ ಹಿನ್ನೆಲೆ ಭೀಮ್ ಹೆಜ್ಜೆ ಅಟ್ ಹಂಡ್ರೆಡ್ ರಥಯಾತ್ರೆ ಹಮ್ಮಿಕೊಳ್ಳಲಾಗಿದೆ. bengaluru ಇನಿಂದ ಬೆಳಗಾವಿಯವರೆಗೆ ಸಾಗಲಿರುವ ಈ ರಥಯಾತ್ರೆ ಇಂದು davanagere ಗೆ ಆಗಮಿಸಿತು. ನಗರದ ಹದಡಿ ರಸ್ತೆಯಿಂದ ನೂರಾರು ಕಾರ್ಯಕರ್ತರು ಬೈಕ್ ರ್ಯಾಲಿ ಮೂಲಕ ನಗರದ ಅಂಬೇಡ್ಕರ್ ವೃತ್ತಕ್ಕೆ ರಥವನ್ನ ಕರೆತಂದರಲ್ಲದೆ ಅದ್ದೂರಿಯಾಗಿ ಸ್ವಾಗತ ಮಾಡಿದರು. ಬಳಿಕ bjp ಕಾರ್ಯಕರ್ತರು ಅಂಬೇಡ್ಕರ್ ಮೂರ್ತಿಗೆ ಹಾಲಿನ ಅಭಿಷೇಕ ಮಾಡಿ ಹೂವಿನ ಹಾರ ಹಾಕಿ ಸಂಭ್ರಮಿಸಿದರು. ಇನ್ನು ಕೋಲಾರ ಮಾಜಿ ಸಂಸದ ಮುನಿಯಸ್ವಾಮಿ ನೇತೃತ್ವದಲ್ಲಿ bengaluru ಇನಿಂದ ಬೆಳಗಾವಿಯವರೆಗೆ ಭೀಮ್ ಹೆಜ್ಜೆ ರಥಯಾತ್ರೆ ಸಾಗಲಿದೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಪ್ಪಾಣಿಗೆ ಸಾವಿರದ ಒಂಬೈನೂರ ಇಪ್ಪತ್ತೈದು ಏಪ್ರಿಲು ಹನ್ನೊಂದನೇ ತಾರೀಕು ಬಂದಿದ್ದರು. ಆ ನೂರರ ಸಂಭ್ರಮ ಭೀಮ ಹೆಜ್ಜೆ ರಥವನ್ನು ನಾವಿವತ್ತು ನಿನ್ನೆ ವಿಧಾನಸೌಧದ ಮುಂಭಾಗದಲ್ಲಿ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕಣ್ಣರು, ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿರವರು, ಛಲವಾದಿ ನಾರಾಯಣಸ್ವಾಮಿರವರು, ಎಲ್ಲ ನಮ್ಮ ಬಿ ಜೆ ಪಿಯ ಮುಖಂಡರುಗಳು, ಹಲ್ ಹಲವಾರು ದಲಿತ ಸಂಘಟನೆಗಳ ಮುಖಂಡರುಗಳೆಲ್ಲ ಒಟ್ಟಿಗೆ ಸೇರಿಕೊಂಡು ಏನು ಕರ್ನಾಟಕದಲ್ಲಿ siddaramaiah ನವ್ರ ಸರ್ಕಾರ ಇದೆ, ಬೆಳಗಾವಿಯಲ್ಲಿ ಅವರು congress ಅಧಿವೇಶನ ಏನವರು ಮಾಡಿದರು, ಬ್ರಿಟಿಷರು ಹಿಂದೆ ಅವ್ರ ವಿರುದ್ಧವಾಗಿ ಹೋರಾಟ ಮಾಡೋದು congress ಪಾರ್ಟಿ ಕಟ್ಟಿದ್ದಂಥದ್ದು ನೂರು ವರ್ಷ ಆಯಿತು ಅಂತೇಳಿ, ನೂರೈವತ್ತು ವರ್ಷ ಆಯಿತು ಅಂತೇಳಿ ಅವರು ಕಾರ್ಯಕ್ರಮನ ಮಾಡಿದರು. ನಮ್ಮ ಶಶಿಕಲಾ ಜೊಲ್ಲೆ ಮೇಡಮ್ ಅವರು ಶಾಸಕರು ವಿಧಾನಸಭೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದು ನೂರು ವರ್ಷ ಆಗಿದೆ, ಆ ನೂರರ ಸಂಭ್ರಮಕ್ಕೆ ಏನಾದ್ರು ಒಂದು ಕಾರ್ಯಕ್ರಮ ಮಾಡಿ ಅಂತ ಹೇಳಿದಾಗ ಅದನ್ನು ಯಾವುದೇ ರೀತಿಯಾದಂಥ ಅದಕ್ಕೆ ಕಿವಿ ಕೊಡದೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧವಾಗಿ ಹಿಂದೆ ನೆಹರು ಅವರ ಆದಿಯಿಂದ ಇಂದಿರಾ ಗಾಂಧಿಯವರು, ಗ ರಾಜೀವ್ ಗಾಂಧಿಯವರು, ತದನಂತರ ಸೋನಿಯಾ ಗಾಂಧಿ ಮತ್ತು rahul gandhi, Priyanka Vadra, total Congress team ಏನಿದೆ, ಇವರು ಅಂಬೇಡ್ಕರ್ ಅವರು ಬದುಕಿದಂಥ ಸಂದರ್ಭದಲ್ಲಿ ಮತ್ತು ಅವರು ಸತ್ತಂಥ ಸಂದರ್ಭದಲ್ಲಿ ಅವ್ರನ್ನ ನಡ್ಸ್ಕೊಂಡಿರ್ತಕ್ಕಂಥ ರೀತಿ, ಮಾಡಿರ್ತಕ್ಕಂಥ ಅವಮಾನಗಳು, ಚುನಾವಣೆಯಲ್ಲಿ ನಿಲ್ಲಿಸಿ ಸೋಲ್ಸಿರ್ತಕ್ಕಂಥದ್ದು, ಇದನ್ನೆಲ್ಲ ನೋಡಿದಾಗ ಅವ್ರು ಏನಿವತ್ತು ಸಂವಿಧಾನದ ಪ್ರತಿಯನ್ನು ಇಟ್ಕೊಂಡು ನಾವು ಸಂವಿಧಾನದ ರಕ್ಷಕರು ಅಂತೇಳಿ ಸಂವಿಧಾನ ಭಕ್ಷಕರ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಜಾತಿಗಳ ಜಾತಿಗಳ ಮಧ್ಯೆ ವಿಷಬೀಜ ಬಿತ್ತಂಥ ಕೆಲಸಗಳನ್ನು ಮಾಡಿ ಒಂದು ಕಮ್ಯುನಿಟಿಗೆ ಗುತ್ತಿಗೆಯಲ್ಲಿ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಕೊಡ್ತಾ ಇರ್ತಕ್ಕಂಥ ಈ ಸಿದ್ದರಾಮುಲ್ಲಾ ಖಾನವರು ಅವರು ಅಹಿಂದ ನಾಯಕರು ಅಂತ ಹೇಳ್ಕೊಂತ ಇದ್ದಾರೆ. ನನ್ನ ನೋಡೋಕೆ ಹೋದರೆ ಅವರು ಭಾರತದ ಸಂವಿಧಾನದಡಿಯಲ್ಲಿ ಅವ್ರು ಕೆಲಸ ಮಾಡ್ತಾ ಇಲ್ಲ, ಮುಸ್ಲಿಂ ಸಮಾಜನ ಮೆಚ್ಚಂಥ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಜಾತಿ ಗಣತಿಯಲ್ಲಿಯೂ ಅಷ್ಟೇ, ಇವತ್ತು ಹಲವಾರು ಹಿಂದುಳಿದ ವರ್ಗದ ಎಸ್ ಸಿ ಎಸ್ ಟಿ ಜನಾಂಗದ ಏನು ಸಂಖ್ಯೆ ಇತ್ತು ಅದನ್ನು ಆ ಮುಸ್ಲಿಮ್ಸ್ ಕಮ್ಯುನಿಟಿಗೆ ಸೇರಿಸಿ ಸುಮಾರು ಎಪ್ಪತ್ತು ಲಕ್ಷ ಜನ ಇದ್ದಾರೆ ಅಂತೇಳಿ ಕರ್ನಾಟಕ ರಾಜ್ಯವನ್ನು ಮುಸ್ಲಿಂ ರಾಜ್ಯವನ್ನು ಮಾಡೋಕೆ ಹೋಗಿರ್ತಕ್ಕಂಥ ಈ siddaramaiah ನವ್ರ ವಿರುದ್ಧವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರ್ತಕ್ಕಂಥ ಏನು ಅವಮಾನ ಇದೆ, ಡಾಕ್ ನರೇಂದ್ರ ಮೋದಿಜಿಯವ್ರ ಸರ್ಕಾರ, ಭಾರತೀಯ ಜನತಾ ಪಾರ್ಟಿ, ಸನ್ಮಾನ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಯಾವ ರೀತಿ ಸನ್ಮಾನ, ಅವರು ಪಂಚತೀರ್ಥಗಳನ್ನು ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು, ಇವತ್ತು ಆ ಸಂವಿಧಾನ ಉಳಿಸೋಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇದನ್ನು ಜನರಿಗೆ ತಿಳಿಸ್ಬೇಕು ಅಂತೇಳಿ ಇವತ್ತು ನಾವು ಭೀಮಾ ಹೆಜ್ಜೆ ಅಂತೇಳಿ ನಾವು ಇವತ್ತು ನಾವು ಏನು ರ್ಯಾಲಿಯನ್ನು ಹೊರಟಿದ್ದೀರಿ. ಇದಕ್ಕೆ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಹೆಚ್ಚಿನ ಒಂದು ಸ್ವಾಗತ ಸಿಕ್ಕಿ ಇವತ್ತು ಇದು ಯಶಸ್ವಿಯಾಗಿ ನಡೀತಾ ಇದೆ.